ಹಲೋ ನಮಸ್ಕಾರ. ಒಂದು ಸಣ್ಣ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಒಂದು 4 ಡೇಸಿಂದ ಟ್ರಾವೆಲ್ ಮಾಡ್ತಿದ್ದೀನಿ, ಎಸ್ಪೆಷಲಿ ಗುರುವಾರದಿಂದ. ಮತ್ತು ನಮ್ಮ ಚಾನಲಲ್ಲಿ ಏನೇನು ಅಪ್ಡೇಟ್ ಆಗ್ತಿದೆ ಮತ್ತು ಕೆಲವರು ಯಾರು ಮೆಸೇಜ್ಗಳು ಮಾಡ್ತಿದ್ರೆ 4-5 ದಿನದಿಂದ ರಿಪ್ಲೈ ಮಾಡಿಲ್ಲ ಅಂತಂದರೆ all of a sudden negative ಹೋಗಬೇಡಿ. ಕೆಲವು ಕಮಿಟ್ಮೆಂಟ್ಸ್ ಇರ್ತವೆ. ಮತ್ತು ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನನ್ನ ಒಂದು ವೈಯಕ್ತಿಕವಾಗಿ ಒಂದು ಗ್ಯಾಪ್ ಬೇಕಿತ್ತು, ಅದಕ್ಕೋಸ್ಕರ ಇದು ಮಾಡಿದ್ದೀನಿ. 2-3 ಡೇಸಿಂದ ಎಲ್ಲರಿಗೂ ಗೊತ್ತಿದೆ, ಗುರುಪೂರ್ಣಿಮೆ ವಗೇರೆ ಎಲ್ಲ ಇದೆ ಅಲ್ವಾ. ಈಗ ಅದನ್ನು ಹೇಳಿದ್ರೆ ಪುನಃ ಕೆಲವರು ಅಫೆಂಡ್ ಆಗ್ತಾರೆ. But 2-3 days personal work ಏನೋ ಒಂದು ಇದಿತ್ತು, ಆ ಒಂದು ಕೆಲಸಗಳಲ್ಲಿ ಕೂತಿರ್ಬೇಕಾದ್ರೆ ಇದೆಲ್ಲ ಮಾಡೋಕ್ಕಾಗಿಲ್ಲ. ಸೊ ಮೆಸೇಜ್ಗಳೆಲ್ಲ ರಿಪ್ಲೈ ಮಾಡಿಲ್ಲ, ಅಪ್ಡೇಟ್ಸ್ ಆಗಿಲ್ಲ. ಒಂದು ಅನೌನ್ಸ್ಮೆಂಟ್ ಬಂದು ಏನಂತಂದರೆ, ಚಾನಲಲ್ಲಿ ನಂಬರ್ ಸರ್ಚ್ ಮಾಡ್ತಾ ಇದ್ದಿದ್ದು, ನಂಬರ್ ಎನ್ಕ್ವೈರೀಸ್ಗಳು ಏನು ಬರ್ತಿತ್ತು ವಗೇರ ವಗೇರ, ಮತ್ತು ಆಸ್ಟ್ರಾಲಜಿ ಟಾಪಿಕ್ಸ್ಗಳಿಗೆ ಆಲ್ರೆಡಿ ಅಪ್ಡೇಟ್ ಆಗ್ತಾ ಇದೆ. ಸೊ ನಾವು ಇನ್ಫಾರ್ಮೇಷನ್ ಏನು ಶೇರ್ ಮಾಡಬೇಕಿತ್ತು ಯಾವ ವಿಷಯದಲ್ಲಿ, ಆಸ್ಟ್ರಾಲಜಿ ವಿಷಯದಲ್ಲಿ. ಇಲ್ಲಿ ಏನು ಮಾಡಬೇಕಂದ್ರೆ, ಮೊದಲನೇದು ಬಂದು ನಿಮಗೆ ಥಿಯರಿ ಬರುತ್ತೆ, ಅಂದರೆ ಯಾವ ವಿಷಯಗಳು ಗೊತ್ತಿರಬೇಕು ಒಂದೊಂದು ಪಾಠದ ಥರ. ಅದನ್ನು ಆಲ್ರೆಡಿ ಅಪ್ಡೇಟ್ ಮಾಡ್ತಾ ಇದ್ದೀವಿ ಸಾಫ್ಟ್ವೇರ್, ಅಂದರೆ ಆಟೋಮೇಷನ್ ಮುಖಾಂತರ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಏನಕ್ಕಂದರೆ ಇದೆಲ್ಲ ಜಸ್ಟು ಒಂದು ಥಿಯರಿ ಥರ ಇರಬೇಕು, ನಿಮಗೆ ಗೊತ್ತಿರಬೇಕು ಯಾವುದು ಏನು ಎತ್ತ, ಲಗ್ನ, ಭಾವ ವಗೇರ ವಗೇರ ಸಣ್ಣ ಪುಟ್ಟ ಪದಗಳಿಂದ ದೊಡ್ಡ ದೊಡ್ಡ ಪದಗಳು ಮುಂದೆ ಬರ್ತಾ ಇರ್ತವೆ. ಅದೆಲ್ಲನೂ ನಿಮಗೆ ಗೊತ್ತಿರಲಿ ಅಂತ ಅಂದ್ಬಿಟ್ಟು ಏನು ಮಾಡ್ತಿದ್ದೀವಿ, ಮಾಮೂಲಿ AIನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ, ಯೂಸ್ ಮಾಡ್ಕೋತಾ ಇದ್ದೀವಿ. ಅದ್ರ ಮುಖಾಂತರ ಕೆಲವು ವೀಡಿಯೋಸ್ಗಳು ನಿಮಗೆ ಬರ್ತಾ ಇವೆ. ಇದನ್ನು ನಾವು ಫ್ಯೂಚರಲ್ಲಿ ಪರ್ಟಿಕ್ಯುಲರಾಗಿ ನನಗೆ ಒಂದು ಯಾವುದೋ ವ್ಯಕ್ತಿಯ ಕುಂಡಲಿನ ಪಬ್ಲಿಕ್ಕಾಗಿ ಡಿಸ್ಕಸ್ ಮಾಡೋದು ಇಷ್ಟ ಅಲ್ಲ, ನನಗೆ ಇಷ್ಟ ಅಲ್ಲ. ಬೇರೆಯವ್ರು ನನಗೆ ಗೊತ್ತಿಲ್ಲ, ಸರಿ ತಪ್ಪು ಅಂತಲೇ ಹೇಳ್ತಿಲ್ಲ, ಅದನ್ನೇ ಪುನಃ ಆರ್ಗ್ಯುಮೆಂಟ್ ಮಾಡ್ತಾ ಕೂರ್ಬೇಡಿ. ಸೊ ನನಗೆ ಪರ್ಟಿಕ್ಯುಲರ್ ಆಗಿ ಆ ವ್ಯಕ್ತಿ ಯಾರು ಇರ್ತಾರೆ ಅವ್ರು ಮಾತಾಡಿದ್ರೆ ಓಕೆ, ನನಗೆ ಇಷ್ಟ ಇಲ್ಲ. ಬಟ್ ಇದನ್ನು ನಾವು ಡೈಲಿ ಏನಿರುತ್ತೆ ಅದನ್ನು ಮಾಡ್ಬೋದು. ಇವತ್ತಿನ ದಿನದ ಒಂದು ಕುಂಡ್ಲಿನ ರೆಡಿ ಮಾಡಿಕೊಂಡು, ನಾನು ಇಲ್ಲಿ ಬೇರೆ ಥರ ತೋರಿಸಿದ್ದೀನಿ, ಈ ಥರ ತೋರಿಸಿದ್ದೀನಲ್ವ, ಈ ಥರದ್ದು. ಸೊ ನಾರ್ಮಲಾಗಿ ವೇದಿಕ ಆಸ್ಟ್ರಾಲಜಿಲಿ ಏನು ಇದು ಮಾಡ್ತೀವಿ ಪರಾಶರಿ ಮೆಥಡಲ್ಲಿ, ಅದನ್ನು ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೋದು ಅಂತಂದರೆ ಡೈಲಿ ಒಂದು ಚಾರ್ಟ್ ಏನು ಚೇಂಜ್ ಆಗುತ್ತೆ ಮತ್ತು ರಾಶಿ ವೈಸು ಪ್ರಿಡಿಕ್ಷನ್ಸ್ ಕೊಡ್ಬೋದು. ಕೆಲವರು ಡೈಲಿ ಪ್ರಿಡಿಕ್ಷನ್ಸ್ ಕೇಳ್ತಿದ್ರಲ್ಲ ಅವರಿಗೆ. ಸೊ ಪ್ರಾಕ್ಟೀಸ್ ನಂದು ಅಂದರೆ ಇಂಟೆನ್ಷನ್ನು, ಕಲಿಯೋರು ಕಲೀರಿ, ಸೊ ಎರಡೂ ಕೆಲಸ ಆಗಲಿ ಅಂತ. ಇಲ್ಲಿ ನಾನು ಅದಕ್ಕೆ ಎಕ್ಸಾಕ್ಟಾಗಿ ಕುಂಡ್ಲಿ ತೊಗೊಂಡು ಅದು ಎಕ್ಸ್ಪ್ಲೇನ್ ಮಾಡಿಲ್ಲ, ಬಟ್ ಎಲ್ಲಾನು ವಾಯ್ಸ್ ಓವರಲ್ಲಿ ಬರ್ತದೆ, ಒಂದು ಅದನ್ನು ಯೂಸ್ ಮಾಡ್ಕೊಳ್ಳಿ. ಕೆಲವ್ರದ್ದು ಲೋಗೋ, ವಿಸಿಟಿಂಗ್ ಕಾರ್ಡ್, ಸಣ್ಣ ಪುಟ್ಟ ಡೀಟೇಲ್ಸ್ಗಳು ಪೆಂಡಿಂಗ್ ಇದೆ, ಅದನ್ನು ಕೂತ್ಕೊಂಡು ಮಾಡಬೇಕು, ಅಪ್ಡೇಟ್ ಮಾಡಿರ್ತೀವಿ ಆಯಿತಾ. ಯಾವುದು ಲೋಗೋದು ಅಪ್ಡೇಟ್ ಆಗಿರುತ್ತೆ, ಇದು ನಾನೇ ಮಾತಾಡಬೇಕು. ಬಟ್ ನಮ್ಮ ಬೇರೆ ಪ್ಲ್ಯಾನ್ಸ್ ಇರ್ತವೆ. ಟೈಮ್ ಒಂದು 4 ಡೇಸ್ 5 ಡೇಸ್ ಎಲ್ಲ ಮಾಡೋ ಕೆಲಸ ಅಲ್ಲ ಇದು. ಸೊ ತುಂಬ ಡ್ರ್ಯಾಗ್ ಆಗಿತ್ತು, ಅಪ್ಡೇಟ್ ಆಗಿರ್ತವೆ, ಕೊಟ್ಟಿರ್ತೀರ, ಏನೋ ಒಂದು ಕಾನ್ಸೆಪ್ಟಲ್ಲಿಂದ ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಯಾರು ಕೂಡ ಅದನ್ನು ಮಾತಾಡಿಲ್ಲ, ನಿಮ್ಗೆ ಗೊತ್ತಾಗಿಲ್ಲ, ಕ್ಲಾರಿಟಿ ಇಲ್ಲ ಅಂದರೆ ಏನು ಕೊಟ್ಟಿದ್ದು ಪ್ರಿಂಟೌಟ್ ತೆಗೆಸ್ಕೊಂಡು ಕೆಲಸಗಳು ಮಾಡಿಸ್ಕೊಂಡು ಹೋಗ್ತಾ ಇರಿ. ಅಲ್ಲೇನು ಅಪ್ಡೇಟ್ ಮಾಡಿದ್ದೀವಿ ಅಷ್ಟೇ ಸಾಕು. ಆ ಆಲ್ಫಾಬೆಟ್ಸು ಫಾಂಟ್ಸ್ ಎಲ್ಲ ಬರೋದು ಇದಕ್ಕೆ, ಡಾಕ್ಯುಮೆಂಟೇಷನ್ಸ್ ವಗೇರ ವಗೇರ ಎಲ್ಲದಕ್ಕೂ ಕೂಡ ಕೇಳ್ತಾ ಇರಬೇಡಿ. ಅದು ಯೂಶ್ವಲಿ ಟೈಮ್ಸ್ ಅಥವಾ ಸ್ಯಾನ್ ಅಂತ ಬರುತ್ತೆ, ಇದನ್ನು ಯೂಸ್ ಮಾಡ್ತಾರೆ. ಸೊ ನೀವು ಬಿಲ್ ಕೊಡಬೇಕಾದ್ರೆ ಅದನ್ನು ನಿಮ್ಮ ರೆಪ್ರೆಸೆಂಟೇಷನ್ ಏನಲ್ಲ, ಬಿಲ್ ಜಸ್ಟ್ ಬಂದು ನಿಮ್ಗೆ ಆನ್ಲೈನಲ್ಲಿ ಅಥವಾ ಕಂಪ್ಯೂಟರ್ ಜನರೇಟ್ ಆಯಿತು ಅಂದರೆ ಫಾಂಟ್ ನಿಮ್ಗೆ ಆಪ್ಷನ್ ಕೊಡಲ್ಲ. ಇಲ್ಲೆಲ್ಲ ಫಾಂಟ್ ಎಲ್ಲ ತಲೆ ಕೆಡಿಸ್ಕೊಬೇಡಿ. ನಿಮ್ಗೆ ಅವಶ್ಯಕತೆ ಇರೋದು ನಿಮ್ಮ ಯಾವ ಲೋಗೋ ಯೂಸ್ ಮಾಡ್ತಿದ್ದೀರಾ ಮತ್ತು ವಿಸಿಟಿಂಗ್ ಕಾರ್ಡಲ್ಲಿ ನಿಮ್ಮ ಕಂಪ್ನಿ ಹೆಸರೇನು ಬರೀತೀರಾ ಅದು.
ಕಂಪ್ನಿ ನೇಮ್ ಏನು ಮಾಡ್ತೀವಿ ನಾವು, ಯಾವ ರೀತಿ ನೀವು ಕೊಡ್ತೀರಾ ಅಂತ. ಸೊ ಇದೆರಡನ್ನ ಯೂಸ್ ಮಾಡ್ಕೊಳ್ಳಿ. ಮೂರನೇದು ಬಂದು ಆ ನೇಮ್ ಬಗ್ಗೆ ಡೌಟ್ಸ್ ಆಗಿರ್ಬೋದು ಏನು ಅಂತ. ನೇಮಲ್ಲಿ ನೋಡಿ ಒಂದು ಆಲ್ಫಾಬೆಟ್ಸು, ನಮ್ಮ ಅಕ್ಷರಗಳು ಅಂತ ಏನು ಹೇಳ್ತೀವಿ ಅದು. ಎರಡನೇದು ಬಂದು ಅದರೊಳಗಡೆ ಸೌಂಡ್ಸ್ ಅಂತ ಇರುತ್ತೆ. ಇದು ಪ್ರೊನಾಲಜಿ ಅಂತ ಕೂಡ ಫೇಮಸ್ ಇದೆ, ಸ್ವರವಿಜ್ಞಾನ ಅಂತ ಕೂಡ ಇದು ಮಾಡ್ತಾರೆ. ಸ್ವರವಿಜ್ಞಾನ ಬೇರೆದು, ಬಟ್ ಎರಡನ್ನೂ ಮಿಕ್ಸ್ ಮಾಡ್ತಾರೆ. ನ್ಯೂಮರಾಲಜಿ ಪಾರ್ಟು ಸ್ವರವಿಜ್ಞಾನ ಬೇರೆದು, ಅದೇ ಬೇರೆದು, ಅದು ಬಂದಿರೋದೇ ಬೇರೆ ಥರ, ಮಂತ್ರ ಎಲ್ಲ ಯಾವ ರೀತಿ ಜನರೇಟ್ ಆಗುತ್ತೆ ಆ ಥರದಲ್ಲಿ ಬರುತ್ತೆ. ಬಟ್ ಈ ರೀತಿ ಪ್ರಮೋಟ್ ಮಾಡ್ತಾರೆ ಇದು. ಇದಾದಮೇಲೆ ನೇಮ್ ಟೋಟಲ್ಲು. ಸೊ ಸಪೋಸ್ ನಾನು 21, 23, 24 ಈ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತೀನಿ ಅಂದರೆ, ಎಲ್ಲರೂ ಸೇಮ್ ಯೂಸ್ ಮಾಡ್ತೀವಿ ಅಂದರೆ ಸೇಮ್ ಈ ಟೋಟಲ್ 21 ಏನಿರುತ್ತೆ ಅದರ ಎಫೆಕ್ಟು ಎಲ್ಲರೂ 21 ಯೂಸ್ ಮಾಡ್ತಾರೆ, ಎಲ್ರಿಗೂ ಇರಲ್ಲ. ಏನಕ್ಕೆ ಇರಲ್ಲ ಅಂದರೆ ನಮ್ಮ ಡೇಟ್ ಆಫ್ ಬರ್ತ್ ಏನು ಬರುತ್ತಲ್ಲ ಅದರಾದ್ಮೇಲೆ ಸ್ವಲ್ಪ ವ್ಯತ್ಯಾಸ ಆಗ್ತವೆ. ಈಗ ನಿಮಗೆ ಬೇಕಿರೋದೇನೆಂದರೆ ಚಾನಲ್ ಬಂದು ಇದು ಪ್ರಾಪರಾಗಿ ಜಸ್ಟ್ ಒಂದು ಇನ್ಫಾರ್ಮೇಷನ್ ಸೆಂಟರ್ ಥರನೇ ಇದ್ದಿದ್ದು ಅದೇ ಥರ ಇರಬೇಕು. ಏನೇ ಹುಡುಕಿದ್ರು ಕೂಡ ಚಾನಲಲ್ಲಿ ಹುಡುಕ್ಬೇಕು ನೀವು, ಆ ರೀತಿ ಇರಬೇಕು. ಅದರ ರೆಡಿ ಮಾಡ್ತಾ ಇದ್ದೀನಿ. ಸೊ ನೇಮ್ ಟೋಟಲ್ ಏನಿರುತ್ತೆ, ಟೋಟಲ್ 21 ಅಂದರೆ ಏನು, ಟೋಟಲ್ 22 ಅಂದರೆ ಏನು, ಇದನ್ನು ಮೂರನ್ನ ಬೇಕು ಅಂತ ಕೊಟ್ಟಿಲ್ಲ. ಬಟ್ ಯಾವ್ಯಾವ ಟೋಟಲ್ಸ್ಗಳು ಚೆನ್ನಾಗಿಲ್ಲ, ಅದು ಏನು ಕೊಡುತ್ತೆ ರಿಸಲ್ಟ್ ಅಂತ ಅಂದ್ಬಿಟ್ಟು full complete A to Z ಅಂದರೆ 1 to 50 ಅಥವಾ 1 to 100ವರೆಗೂ ಪ್ಲ್ಯಾನ್ ಇದೆ. ಸೊ ನಿಮಗೆ ಮಿಸ್ ಆಗೋದೇ ಇಲ್ಲ. ನಿಮ್ಮ ಹೆಸರು ಬಗ್ಗೆ ನೀವೇ ಚೆಕ್ ಮಾಡ್ಕೋಬೋದು, ನೇಮ್ ಚೇಂಜ್ ಮಾಡ್ಕೊಳ್ಳಿ, ನೇಮ್ ಕರೆಕ್ಷನ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಡೇಟ್ ಆಫ್ ಬರ್ತ್ ಅನಾಲಿಸಿಸ್ ಬಂದಾಗ ನಾನು ಕೇಳಿದ್ರೆ ಅದನ್ನ ನಾನು ಹೇಳ್ದಂಗೆ ಕೇಳಬೇಕು. ಬಟ್ ಈ ಮೂರನ್ನು ಯೂಸ್ ಮಾಡಿಕೊಂಡು ಇದಕ್ಕೆ ಏನೇನು ಬೇಕು ಡೇಟಾ ಅದನ್ನು ಅಪ್ಡೇಟ್ ಮಾಡ್ತಿದ್ದೀವಿ. ಸೊ ಇದೊಂದು ಅಪ್ಡೇಟ್ಸ್ ನಡೀತಾ ಇದೆ. ಸೊ ಅನೌನ್ಸ್ಮೆಂಟ್ ಅಂತ ಬಂದಾಗ ಈ ಮೂರು ಕೆಲಸಗಳು ನಡೀತಾ ಇವೆ. ನಂಬರ್ಸಲ್ಲಿ 3 ನಂಬರ್ ಕಾಂಬಿನೇಷನ್ ಸಪೋಸ್ ಒಂದೊಂದು ತಗೋತೀನಿ ರೀ. ಈಗ ಏನಾಗ್ತಂದ್ರೆ ಇಲ್ಲಿ ನಂಬರ್ಸ್ಗಳೆಲ್ಲ ಒಟ್ಟಿಗೆ ಇಲ್ಲ, 1 3 9 ಒಟ್ಟಿಗೆ ಇದ್ದಾಗ ಏನಾಗ್ತದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲ, ಇಲ್ಲಿಲ್ಲ ಅಲ್ವಾ? ಬಟ್ ಇಲ್ಲೊಂದು ಕಡೆ ಇದೆ, ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ ಇದೆ. ಈ ರೀತಿ ಕಾಂಬಿನೇಷನ್ ಇದ್ದಾಗ ಏನಾಗ್ತದೆ, ಅಥವಾ 3 1 9 ಅಂತ ಬಂದಾಗ ಏನಾಗ್ತದೆ, 3 1 9 ಅದಕ್ಕೆ 3 1 9 ಅಂತಲೂ ಟರ್ನ್ ಮಾಡ್ಬೋದಲ್ವಾ ಇದು. ಅಂದರೆ ಇಂಟರ್ನಲ್ಲಿ ಫಸ್ಟ್ ಏನು ಮಾಡ್ತಿದ್ವಿ, ಪೇರ್ಸ್ ಮಾಡ್ತಾಯಿದ್ವಿ, 97 71 17 ಈ ಥರ ಕೊಡ್ತಾಯಿದ್ವಿ. ಬಟ್ ಈಗ ಏನು ಮಾಡ್ತಂದ್ರೆ ಇದರಲ್ಲಿ ಕೂಡ ಅರೇಂಜ್ಮೆಂಟ್ಸ್ನ ಚೆಕ್ ಮಾಡುತ್ತೆ, ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ, ಅದು ಅಪ್ಡೇಟ್ ಆಗುತ್ತೆ. ಸೊ ಯಾವುದೇ ವ್ಯಕ್ತಿ ಒಂದು ನಂಬರ್ ಕಳಿಸಿದಾಗ ಈಗ ಸ್ವಲ್ಪ ಡಿಸ್ಕಷನ್ ರೂಪದಲ್ಲಿ ಅಪ್ಡೇಟ್ಸ್ ಆಗ್ತಾ ಇರ್ತವೆ. ಏನಕ್ಕೆಂದರೆ ಅದು ChatGPT ಅಲ್ಲ, ಪರ್ಪ್ಲೆಕ್ಸಿಟಿಯಿಂದ, ಅದರಿಂದ ಪರ್ಪ್ಲೆಕ್ಸಿಟಿ ಏನಿದೆ, ಪರ್ಪ್ಲೆಕ್ಸಿಟಿಯಿಂದ ನಮ್ಗೆ ಆರಾಮಾಗಿ ಇದು ಅಪ್ಡೇಟ್ ಆಗ್ತಾ ಇರ್ತದೆ. ಸೊ ನಿಮ್ಗೆ ಒಂದೆಲ್ಲ ಒಂದು ಕಡೆ ಓಪನ್ AI ಅಥವಾ ಇದರಲ್ಲಿ ರಿಪ್ಲೈಗಳು ಸ್ಟಾರ್ಟ್ ಆಗ್ತವೆ. ರೀಸನ್ ಬಂದು ನಾವು ಡಿಪ್ಲಾಯ್ ಮಾಡಿರೋದು ಬೇರೆದಕ್ಕೆ, ಚಾಟ್ ಪ್ಯಾಟ್ಗಳು ನಮ್ಮ ವರ್ಕ್ಗೆ. ಸೊ ಒಂದು ಥ್ರೆಡ್ನ ಮಾತ್ರ ನಾವು ಇದಕ್ಕೆ ಡೈವರ್ಟ್ ಮಾಡಿಬಿಟ್ಟಿದ್ದೀವಿ. ಅದು ಆ್ಯಕ್ಚುಲಿ ಕ್ಲೀನಾಗಿ ಕೆಲಸ ಮಾಡ್ತಿದ್ದೆ. ಸೊ ಟ್ರಯಲ್ ರನ್ನಲ್ಲಿತ್ತು, ನಡೀತಾ ಇತ್ತು, ಕ್ಲೀನಾಗಿ ಕೆಲಸ ಮಾಡ್ತಿದ್ದೆ, ಅದ್ರ ಪಡ್ಕದಿರಲಿ. ಈಗ ಫ್ಯೂಚರಲ್ಲಿ ಎಲ್ಲಿವರೆಗೂ AI overtake ಮಾಡುತ್ತೆ, ಆ್ಯಕ್ಚುಯಲ್ astrologer ಕೂಡ ಬೇಕಾಗಲ್ಲ. ಕರೆಕ್ಟಾಗಿ ಒಂದು ಬಿಲ್ಡ್ ಮಾಡಿದ್ರೆ ಒಂದು ಸಿಸ್ಟಮ್ನ, ಒಂದು astrology ಕೂಡ ಯಾರೋ ನಿಮಗೆ ಮುಂದೆ ಏನಾಗುತ್ತೆ ಅಂತ ಹೇಳೋರು ಕೂಡ ಬೇಕಾಗಲ್ಲ. ಆ ಮಟ್ಟಿಗೆ ಇದನ್ನು ನಾವು ಬಿಲ್ಡ್ ಮಾಡಬಹುದು. ಎಲ್ಲ ಫೀಲ್ಡಲ್ಲೂ ಮಾಡ್ತಾ ಇದ್ದಾರೆ, ಸುಮಾರು ಆಲ್ರೆಡಿ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ನಾವೇನು ಮಾಡ್ತೀವಿ ಅಂದರೆ ಸಿಂಪ್ಲರ್ ವರ್ಷನ್ ಟ್ರೈ ಮಾಡ್ತಾ ಇದ್ದೀವಿ.
ಕಾಂಪ್ಲೆಕ್ಸ್ ಆಗಿ ಎಲ್ಲನೂ ಕೊಡೋದ್ರ ಬದಲು ಸಿಂಪ್ಲರ್ ವರ್ಷನ್. ಆಮೇಲೆ ನಾವು ಇಂಟೆನ್ಷನ್ ಆಗಿ ಚಾನಲಲ್ಲಿ ರೆಮಿಡೀಸ್ ಮಾತಾಡಿಲ್ಲ, ಆಯಿತಾ? ಜ್ಯೋತಿಷ್ಯದಲ್ಲಿ ಯಾರಾದರೂ ಇದನ್ನೇ ಕೆರಿಯರಾಗಿ ತಗೊಳ್ಳೋರು, ನಿಮಗೆ ಪದೇ ಪದೇ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ದುಡ್ಡೇ ಮಾಡಬೇಕು ಅಂತಂದರೆ ನೀವು ಪರಿಹಾರಗಳು ಅಂದರೆ ಸಮಸ್ಯೆ ಬಗೆಹರಿಸಿ. ಯಾವುದೇ ಫೀಲ್ಡಲ್ಲಾದ್ರೂ ಅಷ್ಟೇ, ಪ್ರಾಬ್ಲಮ್ ಬಂತದನ್ನು ಸೊಲ್ಯೂಷನ್ ಕೊಟ್ಟಂಥ ವ್ಯಕ್ತಿಗಳಿಗೆ ಬೆಲೆ ಇರುತ್ತೆ. astrologer ಆಗಬೇಕು ಅನ್ನೋ ಉದ್ದೇಶ ಇದ್ದರೆ ನೀವು ಸಮಸ್ಯೆ ಬಗೆಹರಿಸಿ. ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅಮೌಂಟ್ ಬರುತ್ತೆ ಇದು, ತುಂಬ ಅಂದರೆ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ, ಓಕೆನಾ? ಈಗ ಇದನ್ನು ಯಾವ ರೀತಿ ಮಾಡ್ತೀರಾ? ಸಮಸ್ಯೆ ಬಗೆಹರಿಸೋದು ಯಾವ ರೀತಿ? ಪರ್ಟಿಕ್ಯುಲರ್ ಆಗಿ ಒಂದು ವ್ಯಕ್ತಿಗೆ ಕೆಲಸ ಮಾಡೋ ಅಂತಹ ಒಂದು ಡೀಟೇಲ್ಸ್ ಕೊಡ್ತೀರಾ ಅಂತಂದರೆ ಅದನ್ನು ಜನರಲಾಗಿ ಕೊಡ್ತೀರಾ? ಜನರಲಾಗಿ ಎಲ್ಲರೂ ಕೊಡ್ತಾರೆ, ಗೂಗಲಲ್ಲಿ ಕೂಡ ಕೊಡುತ್ತೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಕೊಡುತ್ತೆ. ಬಟ್ ವ್ಯಕ್ತಿಯ ಸಮಸ್ಯೆಯ ಒಂದು ಆಳ ಆಗಲ್ಲ, ಅವ್ನಿಗೆ ಎಷ್ಟು ದಿನ ಆಗ್ತಾಯಿದೆ, ಏನು ಎತ್ತ, ಇದೆಲ್ಲನೂ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಸ್ಪೆಸಿಫಿಕ್ ಆಗಿ, ಸ್ಪೆಸಿಫಿಕ್ ಅಂದರೆ ನಿರ್ದಿಷ್ಟವಾಗಿ ಆ ಒಂದು ವ್ಯಕ್ತಿಗೆ, ಸೊ ನಿರ್ದಿಷ್ಟವಾಗಿ ಒಂದು ನಾವು ಏನೋ ಒಂದು ಇದನ್ನು ಸಮಸ್ಯೆಗಳನ್ನ ಬಗೆಹರಿಸ್ತೀರ, ಇಲ್ಲಿ ನಿಮಗೆ ಪೇ ಮಾಡ್ತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ. ಸೊ ಯಾರು ಇದನ್ನು ಫೋಕಸ್ ಮಾಡ್ತೀರ ಅವ್ರು, ಏನಕ್ಕಂದರೆ ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನಂಬರ್ 7 ಬಗ್ಗೆ ನಾನು ಮಾತಾಡ್ತೀನಿ, ಬಟ್ ಕೇತು ಅಂತಲೇ ಹೇಳ್ತೀನಿ, ಆಯಿತಾ? ಕೇತು ಪ್ಲಾನೆಟ್ ಏನಿದೆ ಅದರನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ 4-5 ಡೇಸ್ ಏನಿತ್ತು ಅದರಲ್ಲಿ. ಮತ್ತು ಈ ಗುರುಪೂರ್ಣಿಮಾ ಏನಿತ್ತು, ಗುರುಪೂರ್ಣಿಮಾ ಒಬ್ಬೊಬ್ಬರು ಒಂಥರ ಇದು ಮಾಡ್ತಾರೆ. ನಿಮಗೆ ಬಂದು ಯಾರು astrology ಫೀಲ್ಡಲ್ಲೇ ಇದ್ದೀರಾ, ನೀವು 7 ಆ್ಯಕ್ಟಿವೇಟ್ ಮಾಡಿ. ನಂಬರ್ 7 ಇಂಪಾರ್ಟೆನ್ಸ್ ಇದೆ. ಆಲ್ರೆಡಿ ನಂಬರ್ 4 ನಮ್ಮ ಕಂಪ್ಲೀಟ್ ಲೈಫ್ನ ತೊಗೊಂಡು ಹೋಗ್ತಾ ಇದೆ ಸ್ಪೀಡ್. ರಾಹು ಏನು ಮಾಡುತ್ತೆ ಅಂತ ಹೇಳಿದ್ದೆ, ಸ್ಪೀಡ್ ಕೊಡುತ್ತೆ ಅಂತ ಹೇಳಿದ್ದೆ ಅಲ್ವಾ? ಸೊ ಡಿಜಿಟಲ್ ಅನ್ನೋದೇನು ಬರುತ್ತೆ, ಏನಾಯ್ತು ಈಗ ರಾಹು ಸಂಬಂಧಪಟ್ಟಿದ್ದು. ಈಗ ಏನಾಗ್ತಿದೆ ಎಲ್ಲ ಕ್ವಿಕ್ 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 ಆಗಿ ನಾವು ಮಾಡೋ ಕೆಲಸನೂ ಕೂಡ ಏನು ಮಾಡ್ತಾ ಇದೆ, ಇದು ಮಾಡ್ತಾ ಇದೆ. ಈಗ ಯಾವುದೋ ಒಂದು ಕಂಪ್ಯೂಟ್ರು ಒಂದು 12 ಬೈ 14 ಇಂಚು, ಒಂದು 14 ಇಂಚು 15 ಇಂಚು ಇರುವಂತಹ ಒಂದು ಸಣ್ಣ ಸಿಸ್ಟಮ್ಮು ನಮಗೆ ಯಾವ ರೀತಿ ಬೇಕಾದ ಕೆಲಸ ಮಾಡ್ತಾ ಇದೆ. ಸೊ ನಮಗೆ ಈ ಒಂದು ಟೂಲ್ಸ್ನ ಯೂಸ್ ಮಾಡಬೇಕಂದ್ರೆ ನಂಬರ್ 3ನ ಆ್ಯಕ್ಟಿವೇಟ್ ಮಾಡ್ತೀರಾ ಅಥವಾ ನಂಬರ್ 7? ನಂಬರ್ ಆ ಥರ ಹೇಳ್ತಾ ಇದ್ದೀನಿ. ಬಟ್ ಗುರುವಿನ ಸ್ಥಾನದಲ್ಲಿ ನಿಂತು ಗುರು ಗ್ರಹ ಯಾವ ರೀತಿ ಕೆಲಸ ಮಾಡುತ್ತಾ, ಆ ರೀತಿ ಸ್ಲೋ ಡೀಪ್ ನಾಲೆಡ್ಜ್ ಆ ರೀತಿ ಹೋಗ್ತೀರಾ ಅಥವಾ ನಂಬರ್ 7 ಆ್ಯಕ್ಟಿವೇಟ್ ಮಾಡ್ತೀರಾ? ಇದು ಸ್ವಲ್ಪ ನೋಡ್ಕೊಳ್ಳಿ. ಸೊ 7 ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಬೇಕೇ ಬೇಕು. ಯಾರೇ ಹೀಲಿಂಗ್ ಫೀಲ್ಡ್ ಇದ್ರೂ 7 ಸ್ಟಾರ್ಟಿಂಗ್ ಸೀರೀಸು ಕೂಡ ಕೆಲವರು ಹೇಳಿದ್ರು, ಅದು ಇನ್ಮೇಲೆ ಲೈವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಒಂದು ಟ್ರಯಲ್ ಏನು ಮಾಡ್ತಿದ್ದೀನಿ, ಇದು ಕರೆಕ್ಟಾಗಿ ಆಯಿತು ಅಂದರೆ ಮೇಲೆ ವೀಕ್ಲಿ ವೀಕ್ಲಿ ಟ್ರೈ ಅದು ನಾನು ಡೈರೆಕ್ಟಾಗಿ ಲೈವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಬರೆದು ಬರೆದು. ಸೊ 7 ಇಂಪಾರ್ಟೆನ್ಸ್ ಏನಿದೆ ಅದು ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ರೀತಿ ಇರುತ್ತೆ. ಆ್ಯಂಡ್ ರಿಲೇಷನ್ಶಿಪ್ ವಿಷಯದಲ್ಲಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ವಗೇರೆ. ಈಗಿರೋ ಪರಿಸ್ಥಿತಿಲಿ ಯಾರ ರಿಲೇಷನ್ಶಿಪ್ ಚೆನ್ನಾಗಿದೆ, ಬಟ್ ನೀವು ಆಸ್ಟ್ರಾಲಜಿನೇ ಚೂಸ್ ಮಾಡಿದಾಗ ರಿಲೇಷನ್ಶಿಪ್ಪಲ್ಲಿ ಲೀಸ್ಟ್ ಬಾದರ್ಡ್ ಅಲ್ವಾ? ಸೊ ಯಾರು ಈ ಫೀಲ್ಡಲ್ಲಿ ಹೋಗ್ತಾ ಇದ್ದೀರಾ ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗಿ. ಸಾಂಸಾರಿಕವಾಗಿ ಜವಾಬ್ದಾರಿ ಇರಲ್ಲ, ಜೊತೆಲಿರೋರು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆ ರೀತಿ ನಡ್ಕೊಂಡೋದಾಗ ಜೀವನ ನಡೀತಾ ಇರುತ್ತೆ. ಆಲ್ಮೋಸ್ಟ್ ಯಾರು ಇದನ್ನು ಆ್ಯಕ್ಟಿವೇಟ್ ಮಾಡಿದ್ರೆ ಈ ಫೀಲ್ಡಲ್ಲಿ ಬಂದವ್ರಂತಾರೆ ಆಲ್ಮೋಸ್ಟ್ ಇದೇ ಪ್ರಾಬ್ಲಮ್ಸ್ ಇರ್ತವೆ. ಫ್ಯಾಮಿಲಿ ಡ್ರಾಮಾ ಇದ್ದಿರೋಂಥವ್ರನ್ನೇ ಬೇರೆಯವ್ರು ಕುತ್ಕೊಂಡು ಬುದ್ಧಿ ಹೇಳ್ತಾ ಇರ್ತಾರೆ, ಈ ರೀತಿ ಇರುತ್ತೆ. ಜನರಲ್ ಆಗಿ ಇದ್ದೇ ಇರುತ್ತೆ. ಜನರಲೈಸ್ ಆಗಿ ಹೇಳ್ತಾ ಇದ್ದೀನಿ, ಸ್ಪೆಸಿಫಿಕ್ ಆಗಲ್ಲ, ಎಲ್ಲರೂ ಈ ಥರ ಮಾಡ್ತಾರೆ ಅಂತಲ್ಲ. ಸೊ ಜ್ಯೋತಿಷ್ಯ ಅನ್ನೋದು ಎಲ್ರಿಗೂ ಅಲ್ಲ ಅದು, ಆಯಿತಾ? ಯಾರು ಇದನ್ನು ಫಾಲೋ ಮಾಡ್ತಿದ್ದೀರಾ ಅಟ್ಲೀಸ್ಟ್ ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ 7 ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ.
ಈ 3-4 ಅನೌನ್ಸ್ಮೆಂಟ್ಗಳು ಹೇಳಬೇಕಿತ್ತು. ಇನ್ನು ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟೆಲ್ಲ ಏನು ಮಾಡ್ತೀವಿ, ಈ ರೀತಿ ಬರದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಈ ಮೆಥಡ್ ಚೆನ್ನಾಗಿತ್ತಿದ್ದು. ಅದಾದಮೇಲೆ ನಾವೇ ಫೇಲ್ ಆದ್ವಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ನಮ್ಮದು ಒಂದು ಡೈರೆಕ್ಷನ್ ಇತ್ತು, ಈ ಥರ ಹೋಗಬೇಕು ಅಂತ ಅಂದ್ಬಿಟ್ಟು. ನಾವೇನು ಮಾಡಿದ್ವಿ ಅಂದರೆ, ಒಂದು ಮಧ್ಯದಲ್ಲಿ ಗೋಲ್ಸ್ನ ಸ್ಪ್ಲಿಟ್ ಮಾಡಲಿಲ್ಲ ನಾವು, ನಮ್ಮದು ತಪ್ಪು ಮಾಡಿದ್ವಿ. ಎಲ್ಲಿವರೆಗೂ ಅಂದರೆ ಎಷ್ಟು ವಿಷಯನ ಕಂಪ್ಲೀಟ್ ಮಾಡಬೇಕು ಯಾವ ರೀತಿ ಅಂತ. ಸೊ ಸಪೋಸ್ ಈಗ ಮೊಬೈಲ್ ನ್ಯೂಮರಾಲಜಿಲಿ ಕಂಪ್ಲೀಟ್ ಆಗಬೇಕಿತ್ತು, ಇಲ್ಲಿ ನೇಮ್ ಕಂಪ್ಲೀಟ್ ಆಗಬೇಕಿತ್ತು, ಇಲ್ಲಿ astrology ಬರಬೇಕಿತ್ತು, ಅದಾದಮೇಲೆ ವಾಸ್ತು ಟಾಪಿಕ್ ಬರಬೇಕಿತ್ತು, ಅದಾದಮೇಲೆ ಕಂಬೈನ್ ಆಗಿ ಜನರಲ್ ಆಗಿ ಯಾವ ವ್ಯಕ್ತಿ ಹಿಂಗೆ ಯೂಸ್ ಮಾಡ್ತಾರೆ ಅಂತ ಇರಬೇಕಂತ ಒಂದು 5 ಇತ್ತು ಅಂದ್ಕೊಳ್ಳಿ ನಮ್ಮದು, ಆಯಿತಾ. ಇಲ್ಲಿ ನಾವೇನು ಮಾಡಿದ್ವಿ ಅಂದರೆ mobile numerology ಸ್ವಲ್ಪ ಹೇಳೋದು, ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ಡೌಟ್ಸ್ಗಳು ಬಂತು ಅಂತಂದರೆ, ಏನಕ್ಕಂದರೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಬಿಟ್ಟಿದ್ದೆ ಕ್ವಶನ್ಗಳನ್ನು ಕೇಳೋಕ್ಕೆ ಅಂತ. ಡೌಟ್ಸ್ ಬಂದರೆ ಆನ್ಸರ್ ಮಾಡ್ತಾ ಮಾಡ್ತಾ ಪುನಃ ವಾಪಸ್ ಹೋಗ್ತಾ ಇದ್ವಿ, ಪುನಃ ಸ್ವಲ್ಪ ದೂರ ಹೋಗ್ತಿದ್ವಿ, ಪುನಃ ವಾಪಸ್ ಹೋಗ್ತಾ ಇದ್ವಿ, ಸ್ವಲ್ಪ ಹೋಗ್ತಿದ್ವಿ, ಪುನಃ ವಾಪಸ್ ಹೋಗ್ತಿದ್ವಿ. ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ ಆಲ್ಮೋಸ್ಟ್ 8 ಮಂತ್ಸ್ ಆದರೂ ಕೂಡ ನಾವೇನು ಮಾಡ್ತೀವಿ, ನಂಬರ್ಸ್ ಬಗ್ಗೆ ಮಾತಾಡ್ತಾನೇ ಇದ್ದೀವಿ. ಏನಕ್ಕೆಂದರೆ ಒಂದು ನಿರ್ದಿಷ್ಟವಾದ ರೂಟಲ್ಲಿ ಹೋಗ್ತಿರ್ಲಿಲ್ಲ. ಈಗೇನು ಮಾಡುತ್ತೆ ಅಂದರೆ ಎಲ್ಲದಕ್ಕೂ ಕೂಡ ಎ ಏನೋ ಪದ ತಪ್ಪು, ಇದರ ಒಂದು ಯೂಸಿಂದ ನಮ್ಮ ಒಂದು ಏನು ನಾಲೆಡ್ಜ್ ಅಥವಾ ನಮ್ಮ ಒಂದು ಪಾಯಿಂಟ್ಸ್ಗಳೇನು ಸ್ಟೋರ್ ಮಾಡಿದ್ವಿ, ನನ್ನ ನೋಟ್ಸ್ ಆಗಿರ್ಬೋದು, ರೆಕಾರ್ಡಿಂಗ್ಸ್ ಆಗಿರ್ಬೋದು, research ಆಗಿರ್ಬೋದು, ಎಲ್ಲನೂ ಆರ್ಗನೈಸ್ ಮಾಡೋದಕ್ಕೆ ಈಗ ಇದು ಹೆಲ್ಪ್ ಮಾಡ್ತಾ ಇದೆ. ಸೊ ಏನಾಗ್ತದೆ, ನೀವು ಪರ್ಟಿಕ್ಯುಲರ್ ಒಂದು ಕ್ವಶನ್ ಕೇಳಿದಾಗ ನಾವು ಅದಕ್ಕೆ ಆಲ್ರೆಡಿ ಆನ್ಸರ್ ಮಾಡಿದ್ವಿ, ಅದಕ್ಕೆ ಒಂದಷ್ಟು ಇದಿತ್ತು, ಆನ್ಸರ್ಸ್ಗಳಿತ್ತು, ತುಂಬ ಆನ್ಸರ್ಸ್ಗಳು. ಸೊ ಅದನ್ನು ಫಿಲ್ಟರ್ ಮಾಡಿ ಅಪ್ಡೇಟ್ ಮಾಡೋದು ಹಿಂಸೆ ಆಗ್ತಿತ್ತು, ಅದನ್ನೇ ಈಗ ಇದು ಕೆಲಸ ಮಾಡ್ತಾ ಇದೆ. ಸೊ ಈಗ ಇಲ್ಲಿ ಬಿಟ್ಬಿಟ್ಟು ನಾವು ಮುಂದೆ ಮುಂದೆ ಕೆಲಸಗಳಿಗೆ ಹೋಗೋಣ, ಆಯಿತಾ. ಆ್ಯಂಡ್ ನಮ್ಮ ವಿಷನ್ ಡೇ ಒನ್ನಿಂದನೂ ಇದ್ದಿದ್ದೇನಂತಂದರೆ, ನಿಮಗೂ ನನಗೂ ಗೊತ್ತಿರೋ ವಿಷಯನ ಮಾತಾಡಿದ್ರೆ ಮಾತ್ರ ಗ್ರೋತ್ ಅಂದರೆ ಬೆಳವಣಿಗೆ ಆಗ್ತದೆ ಅಂತ ನಾನು ನಂಬ್ತೀನಿ. ನಾವು ನೀವು ಕನ್ನಡ ಭಾಷೆಯಲ್ಲಿ ಮಾತಾಡಿದ್ರೆ, ನಿಮಗೆ ಬರೀ ಕನ್ನಡ ಮಾತ್ರ ಬರೋದು, ನಾನು ನಿಮ್ಮ ಜೊತೆ ಕನ್ನಡದಲ್ಲಿ ಮಾತಾಡಿದ್ರೆ ಮಾತ್ರ ನಾನು ಹೇಳೋ ವಿಷಯಕ್ಕೆ ಬೆಲೆ ಇರುತ್ತೆ. ನಾನು ನಿಮಗೆ ಕನ್ನಡ ಮಾತ್ರ ಬರೋದು, ಬಟ್ ನಾನು ಇಂಗ್ಲೀಷಲ್ಲೋ ಹಿಂದಿಲೋ ತೆಲುಗುಲೋ ಹೇಳ್ತು ಅಂತಂದರೆ ನಾನು ಹೇಳೋ ವಿಷಯ ಸೇಮ್ ಇರ್ಬೋದು, ಬಟ್ ಅದಕ್ಕೆ ಬೆಲೆ ಇರಲ್ಲ. ಏನಕ್ಕೆ ಅಂದರೆ ಇಬ್ಬರು ಪರ್ಸನ್ ಇರ್ತಾರೆ, ಆಯಿತಾ. ಪರ್ಸನ್ 1 ಮತ್ತು ಪರ್ಸನ್ 2, ಒಂದು ವ್ಯಕ್ತಿ ನಾನು ಮತ್ತು ಇನ್ನೊಬ್ಬರು ನೀವು. ಎಲ್ಲಿವರೆಗೂ ನಾನು ಹೇಳೋದು ನಿಮ್ಗೆ ಅರ್ಥ ಆಗಲ್ಲ, ನೀವು ಕೇಳ್ತಾ ಇರೋದು ನನಗೆ ಅರ್ಥ ಆಗಲ್ಲ. ನೀವು ಕನ್ನಡದಲ್ಲಿ ಕೇಳಿದ್ರೆ ಅಕಸ್ಮಾತ್ ನನಗೆ ಗೊತ್ತಾಗಲಿಲ್ಲ ಅಂತಂದರೆ ನಮ್ಮಿಬ್ಬರು ಕಾನ್ವರ್ಸೇಷನ್ ಎಷ್ಟೇ ಚೆನ್ನಾಗಿದ್ರು ಕೂಡ, ಒಬ್ರಿಗೊಬ್ರು ಎಷ್ಟೇ ಬೆಲೆ ಕೊಟ್ಟರು ಕೂಡ ಇಲ್ಲಿ ನಮಗೆ ಉಪಯೋಗ ಅನ್ನೋದಿರಲ್ಲ, ಯೂಸ್ ಅಂತ ಏನು ಹೇಳ್ತೀವಿ ಅದಿರಲ್ಲ. ಇದರ ಅರ್ಥ ಏನಂತಂದರೆ, ನಾನು ನಿಮ್ಗೆ ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ, ನ್ಯೂಮರಾಲಜಿಯಲ್ಲಿ ನೇಮ್ ಟೋಟಲ್ ಬಂದು ಈ ಥರ ನಂಬರ್ ಇದ್ರೆ ಈ ನಂಬರ್ ಆಗುತ್ತೆ, ಇದು ನಿಮಗೆ ಗೊತ್ತಿದ್ದರೆ, ಸರ್ ನೀವು ಹೇಳಿದ್ರಿ ಈ ಥರ ಇದ್ರೆ ಈ ಥರ ಆಗುತ್ತೆ ಅಂತ, ಬಟ್ ನಾನು ಇದು ಯೂಸ್ ಮಾಡ್ತೀನಿ, ನಂಗೆ ರಿಸಲ್ಟ್ ಬರ್ತಿಲ್ಲ, ಬರ್ತಿದ್ದೆ. ಫಸ್ಟು ನೀವು ಏನು ಯೂಸ್ ಮಾಡ್ತಿದ್ದೀರಾ, ಇದು ನನಗೆ ರಿಸಲ್ಟ್ ಸಿಗ್ತಿಲ್ಲ ಅಂತ ಕ್ವಶನ್ ಕೇಳಿದಾಗ ಏನಾಗ್ತದೆ, ಸ್ಪೆಸಿಫಿಕ್ ಆಗಿ ಒಂದು ಪ್ರಾಬ್ಲಮ್ ಬಗ್ಗೆ, ಒಂದು ಯಾವುದೋ ಒಂದು ಸಮಸ್ಯೆ ಬಗ್ಗೆ ಮಾತಾಡ್ತೀವಿ. ಇದನ್ನು ಕಲಿಸ್ತಾ ಕೂತ್ಕೊಂಡಾಗ ಏನಾಗ್ತದೆ ಅಂದರೆ, ಎಲ್ಲ ಸಲ ಈಗ ನಾನು 10 ಜನಕ್ಕೆ ಒಂದೇ ವಿಷಯ ಹೇಳ್ತಾ ಇತ್ತು ಅಂದ್ರೆ ಆಗಲ್ಲ. ಸೊ ನನಗೆ ಪ್ಲ್ಯಾಟ್ಫಾರ್ಮ್ ಏನಂದರೆ, ನನಗೆ ಯೂಟ್ಯೂಬ್ ಬಂದು ಈ ಥರ ನನಗೆ ಏನು ಮಾತಾಡಬೇಕು ಅಥವಾ ಏನು ಹೇಳಬೇಕು ಅದನ್ನು ಹೇಳಿ ಮುಗಿಸೋದಕ್ಕೆ ಯೂಟ್ಯೂಬ್.
ಡಿಸ್ಕಷನ್ಗೆ ಬಂದು ವಾಟ್ಸಪ್ ಚಾಟ್ಬಾಟ್ ಇದೆ, ಬಟ್ ವಾಟ್ಸಪ್ಪಲ್ಲೂ ಡಿಸ್ಕಷನ್ ಆಗ್ತವೆ. ವಾಟ್ಸಪ್ಗೆ ಡಿಪ್ಲಾಯ್ ಮಾಡ್ತಾ ಇದ್ದೀವಿ, ಸೊ that ವಾಟ್ಸಪ್ಪಲ್ಲಿ ಅಟ್ಲೀಸ್ಟ್ ಒಂದು ಹ್ಯೂಮನ್ ಸ್ಟೈಲಲ್ಲಿ ಕಾನ್ವರ್ಸೇಷನ್ಸ್ಗಳು ಸ್ಟಾರ್ಟ್ ಆಗ್ತವೆ, ಎಲ್ಲರಿಗೂ ಹೆಲ್ಪ್ ಆಗುತ್ತದು, ನಡೆಯುತ್ತದು. ಟ್ರೈ ಮಾಡ್ತಾ ಇದ್ವಿ. ಬಟ್ ನಾವು ನನ್ನ ಮೇಯ್ನ್ ಸ್ಪೆಸಿಫಿಕ್ ಬಂದು ನಮ್ಮ ಬಿಸ್ನೆಸ್ ಏನಿದೆ ಅದಕ್ಕೆ ಬಿಸ್ನೆಸ್ ಆಟೋಮೇಷನ್ ಕಾಲ್ಸ್ ಎಲ್ಲನೂ ನಾವು ಆಟೋಮೆಟಿಕ್ ಮಾಡಿಬಿಟ್ಟಿದ್ದೀವಿ. ಅಟೆಂಡೆನ್ಸ್, ಅಪ್ಡೇಟ್ಸ್ ಎಲ್ಲದಕ್ಕೂ ಕೂಡ ಆಟೋಮೇಷನ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅದು ನಮ್ಗೆ ರಿಸಲ್ಟ್ ಕೊಡ್ತಾ ಇದೆ. ಸೊ ಎಲ್ಲ ಒಂದು ಕಡೆ ಇದ್ರ ಮೇಲೆ ಎಫರ್ಟ್ ಹಾಕಬೇಕಿತ್ತು. ಯಾರೋ ಮಾಡೋದಕ್ಕೂ ಮುಂಚೆ ನಾವೇ ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಿಂಪಲ್ ಸಿಂಪಲ್ ಆಗಿ ಆಲ್ರೆಡಿ ಏನು ಮಾಡ್ತಿದ್ವಿ, ಒಂದು ಟೀಮಲ್ಲಿ ಕೆಲಸ ಮಾಡೋದು, ಅವರೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಒಂದು ವೀಕಿಂದ ಟ್ರೈ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಡೆ ವರ್ಕ್ಗಳದ್ದು ಮೇಂಟೈನ್ ಮಾಡ್ತಾ ಇರೋದ್ರಿಂದ ಕ್ಲೀನಾಗಿ ಕೆಲಸ ಆಗ್ತಿದೆ. ಯೂಟ್ಯೂಬಲ್ಲಿ ಜಸ್ಟ್ ಸ್ಟಾರ್ಟ್ ಮಾಡಿದ್ವಿ, ಒಂದು ತಿಂಗಳು 2 ತಿಂಗಳಾಗಲಿ ಆಮೇಲೆ ಸರಿ ಆಗುತ್ತದೆ ಅಪ್ಡೇಟ್ಸ್ಗಳು. ಈ ಇಷ್ಟನ್ನು ಈಗ ಚೇಂಜಸ್ಗಳು ಮಾಡಿದ್ದೀವಿ. ಈಗ ನಿಮಗೆ ಸ್ಪೆಸಿಫಿಕ್ ಆಗಿ ನಿಮ್ಮ ಪ್ರಾಬ್ಲಮ್ಸ್ಗಳು ಅಂದರೆ ಇದು ಅನೌನ್ಸ್ಮೆಂಟ್ ಬಂದು ನಾವೇನೋ ಹೇಳಬೇಕಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ನಂಬರ್ ಲಿಸ್ಟ್ ಅಪ್ಡೇಟ್ ಆಗ್ತಿಲ್ಲ ಅಂತ. ನಂಬರ್ ಲಿಸ್ಟಲ್ಲಿ ಮೇಲೆ ಏನಾಗ್ತದೆ ಅಂದರೆ ಜನರಲ್ ಆಗಿ ಯಾವತ್ತು ನೀವು ಚಾಟ್ ಮಾಡ್ತೀರಾ ಅವತ್ತೇ ಬಂದ್ಬಿಡುತ್ತೆ ಎಕ್ಸಿಸ್ಟಿಂಗ್ ನಂಬರ್ಸ್ ನಮ್ಮ ಹತ್ರ ಯಾವ್ದಿರುತ್ತೆ ಅದು ನಂಬರ್ ಲಿಸ್ಟು ಮತ್ತು ಅಡ್ವೈಸು ಕೂಡ ಅಲ್ಲೇ ಬಂದ್ಬಿಡುತ್ತೆ. ಈಗ ಯಾವ ರೀತಿ ನೀವು ನಂಬರ್ನ ಆಯ್ಕೆ ಮಾಡ್ತೀರಾ ಅಂತ, ಆಯ್ಕೆ ಮಾಡೋಕ್ಕೆ ಏನೇನು ಮಾಡಬೇಕು ಅಂತ ಅದು ಬಂದ್ಬಿಡುತ್ತೆ. ಒಂದು ಫೈನಲ್ ಮಾಡ್ಬೇಕಾದ್ರೆ ಒಂದು ಟೈಮ್ ಇದೆ, ಆ ಟೈಮಲ್ಲಿ ಮಾತ್ರ ಚಾಟ್ ಮಾಡ್ತೀವಿ, ಆ ಟೈಮಲ್ಲಿ ಇದು ಮಾಡ್ತೀವಿ. ಎರಡನೇದು ಬಂದು ಸೇಮ್ ವಾಟ್ಸಪ್ ನಂಬರು ಟೀಮ್ ಈಗ ಯೂಸ್ ಮಾಡ್ತಾ ಇರ್ತಾರೆ. ಸೊ ಟೀಮಲ್ಲಿ ಗ್ರೂಪ್ ಡಿಸ್ಕಷನ್ ಆಗ್ತಾ ಇರ್ತದೆ. ಗ್ರೂಪ್ ಡಿಸ್ಕಷನ್ ಏನಂದರೆ ಅಂದರೆ ಅವರು ಮಾನಿಟರ್ ಮಾಡ್ತಾ ಇರ್ತಾರೆ, ಬಟ್ ನಿಮ್ಗೆ ಇಂಡಿವಿಜುವಲ್ ರಿಪ್ಲೈ ಬರುತ್ತೆ. ಎಲ್ಲದಕ್ಕೂ ಇಂಡಿವಿಜುವಲ್ ಪ್ರಾಬ್ಲಮ್ಸು ಇಂಡಿವಿಜುವಲ್ ರಿಪ್ಲೈ ಕೊಡೋಣ, ಗ್ರೂಪ್ ಸವಾಸನೆ ಬೇಡ ಅಂದರೆ ಗ್ರೂಪ್ ನಮ್ಗೆ ತುಂಬ ಫ್ಲಾಪ್ ಆಯಿತು. ಗ್ರೂಪ್ ನನಗೆ ಈಗಲೂ ನಂಬಿಕೆ ಇಲ್ಲ. ನಮ್ಮ ಅಪ್ಡೇಟ್ಸ್ನ ನಿಮ್ಗೆ ಶೇರ್ ಮಾಡೋರು ಬದಲು ನಿಮ್ಗೆ ಏನು ಕೇಳಬೇಕಾದ್ರೆ ಸ್ಪೆಸಿಫಿಕ್ಕಾಗಿ ನೀವೇ ಕೇಳ್ಕೊಳ್ಳಿ. ನಮಗೆ ಗ್ರೂಪ್ ವರ್ಕೌಟ್ ಆಗಿಲ್ಲ, ಸೊ ಹಂಗಾಗಿ ನಾವು ಗ್ರೂಪ್ನ ನಂಬಲ್ಲ. ಗ್ರೂಪಲ್ಲಿ ಏನಿದ್ರು ಎಲ್ಲರೂ ಇಂಡಿವಿಜುವಲ್ ಇಂಡಿವಿಜುವಲಾಗಿ 10 ಜನ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ, 10 ಜನ 10 ಕ್ವಶನ್ಸ್ಗಳು ಕೇಳ್ತಾರೆ ಇಲ್ಲಿ. ಅದರಲ್ಲಿ ಇಬ್ಬರು 10 ಜನಕ್ಕೆ ಆನ್ಸರ್ ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಆ ಕಾಂಟ್ಯಾಕ್ಟ್ಸ್ಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಪುನಃ ಅವ್ರನ್ನ ಕನ್ವರ್ಟ್ ಮಾಡ್ಕೊಂಡು ಪುನಃ ಅಲ್ಲಿ ತಲೆ ಬಿಸಿ. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ನಮಗೆ ನೀವು ನಿಮ್ಮ ಗ್ರೂಪಲ್ಲಿ ಯಾರೋ ಹೇಳಿದ್ರು ನಿಮ್ಮ ಸ್ಟೂಡೆಂಟ್ ಅಂತ ಮೆಂಟರ್ ಅಂತ, ಇವೆಲ್ಲ ಬೇಡ. ಅದು ನಮ್ಗೆ ಆಲ್ರೆಡಿ ಪ್ರಾಬ್ಲಮ್ ಆಗಿದೆ, ನಮ್ಗೆ ಫ್ಲಾಪ್ ಇದು, ಯಾವ್ದು ನಮ್ಗೆ ವರ್ಕ್ ಆಗಲ್ಲ, ನಮ್ಗೆ ಅದು ಬೇಡ, ಅದನ್ನು ನಾವು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಇಷ್ಟನ್ನು ಅನೌನ್ಸ್ ಮಾಡಬೇಕಿತ್ತು, ಆಯಿತಾ. 3 ಡೇಸಿಂದ ಓಡಾಡ್ತಾ ಇದ್ದೀವಿ, ಆರಾಧನೆ ಅದು ಇದೆಲ್ಲ ಇತ್ತು. ಒಂದು ಚೆನ್ನಾಗಿರೋ ಜಾಗದಲ್ಲಿ ಒಂದು ಒಳ್ಳೆ ಕಷ್ಟಪಟ್ಟಿದ್ದೀವಿ ಬೇರೆ ಕಡೆ. ಸೊ ಒಂದು ಸ್ಪೆಸಿಫಿಕ್ ಜಾಗದಲ್ಲಿ ನಾವು ಒಂದು ಟೈಮಲ್ಲಿ ಕನ್ಸ್ಕೊಂಡಿದ್ವಿ ಅಷ್ಟೇ, ಅಲ್ಲೆಲ್ಲ ಹೋಗಬಹುದಾ ಅಂತ. ಸೊ ಅಂಥ ಕಡೆ ಒಂದು ಪ್ರಿವಿಲೇಜ್ ಕೊಟ್ಟು ಕೂರಿಸಿದಾಗ ಮತ್ತು ಆ ಜಾಗದಲ್ಲಿರೋಂಥ ಎನರ್ಜಿ ಅವಶ್ಯಕತೆ ಇರುತ್ತೆ ನನಗೆ. ಸೊ ಹಾಗಾಗಿ ಆ ಟೈಮಲ್ಲಿ ಫುಲ್ ಹೋಲ್ ಆ್ಯಂಡ್ ಸೋಲ್ ಆ ಕಡೆ ಸೈಡ್ಗೆ ಡೈವರ್ಟ್ ಆಗಿದ್ವಿ, ಆ ಕಡೆ ಸೈಡ್ ಕೂತ್ಕೊಂಡು ಕೆಲಸ ಮಾಡಿದ್ದೀವಿ. ಅಟ್ the same time ಒಂದಿನ ಎರಡು ದಿನ ನಡೆಯುತ್ತೆ, ಜಾಸ್ತಿ ದಿನ ನಮ್ಮ ಜವಾಬ್ದಾರಿಗಳು ಅಥವಾ ನಾವೇನು ಕಮಿಟ್ ಆಗಿದ್ದು ಅದನ್ನು ಕೂಡ ಬಿಡಬಾರ್ದು. ಎಷ್ಟೇ ಚೆನ್ನಾಗಿತ್ತು ಅಂದರೂ ಕೂಡ ಅಲ್ಲಿ ಪರ್ಮನೆಂಟ್ ಅನ್ನೋ ಕೂರೋಕ್ಕಾಗಲ್ಲ. ಇದನ್ನು ಅನೌನ್ಸ್ ಮಾಡಬೇಕಿದ್ದು ಅನೌನ್ಸ್ ಮಾಡಿದ್ದೀನಿ. ದಯವಿಟ್ಟು ಇದನ್ನು ಡೀಟೇಲಾಗಿ ನೋಡ್ಕೊಳ್ಳಿ.
ಹೇಳಿದ್ವಿ ಹೇಳಿಲ್ಲ ಆ ರೀತಿ ಎಲ್ಲ ಹೇಳಬೇಕು, ಎಲ್ರಿಗೂ ಹೇಳೋಕ್ಕಾಗಲ್ಲ. ಏನಂದರೆ ಯೂಟ್ಯೂಬಿಂದನೇ ಇಲ್ಲಿ ಬರ್ತಾ ಇರೋಂಥದ್ದು. ಆಮೇಲೆ ಎಲ್ಲ ಥರ ಕ್ವಶನ್ಸು ಇವೆ ಇಲ್ಲಿ. ನಂಬರ್ಸ್ ಯಾರೋ ಸೆಲೆಕ್ಟ್ ಮಾಡಿದ್ರೆ ನಂಬರ್ಸ್ ಕಳಿಸಿದ್ದೀರಾ, ಯಾರಿಗೋ ನಂಬರ್ಸ್ ಬೇಕು ನಂಬರ್ಸ್ ಕೇಳಿದ್ದೀರಾ, ಯಾರೋ ಅಪ್ಡೇಟ್ ಮಾಡಿದ್ವಿ ನಮಗೆ ನಮ್ಮ ಕಡೆಯಿಂದ ರಿಪ್ಲೈ ಬಂದಿಲ್ಲ ಅಂತ ಕಳಿಸಿದ್ದೀರಾ, ಇನ್ನು ಕೆಲವರು ಸ್ಪೆಸಿಫಿಕ್ ಪ್ರಾಬ್ಲಮ್ ಕೇಳಿದ್ದೀರಾ, ಕೆಲವರು ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ, ಥರ ಆಯಿತು ಸರಿ ಆಯಿತು ಕೆಲಸ ಆಗ್ತಿದೆ ಅಂತ, ಕೆಲವರು ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಹೇಳ್ತೀರಾ, ಕೆಲವರು ಪೂಜೆ ಸ್ಟೆಪ್ಸ್ಗಳು ಹೇಳಿದ್ವಿ ಅದು ಸರಿ ಆಯಿತು ಅಂತ ಹೇಳಿದ್ರಿ, ಕೆಲವರು ಪೂಜೆಯಲ್ಲಿ ಪ್ರಾಬ್ಲಮ್ಸ್ ಇವೆ ಅಂತ ಹೇಳಿದ್ರಿ. ಎಲ್ರಿಗೂ ಆನ್ಸರ್ ಮಾಡಬೇಕಂತಂದರೆ ಮೆಸೇಜ್ ನೋಡ್ತಾ ಕೂತ್ಕೊಂಡ್ರು ನನಗೆ ಇಂಡಿವಿಜುವಲ್ ಆಗಿ ಟೈಮ್ ಕೊಡೋಕ್ಕಾಗಲ್ಲ, ಆಯಿತಾ? ಸೊ ಅದಕ್ಕೆ ಆಪ್ಷನ್ ಇರೋದು ಬಂದು ಲೈವ್ ಅಷ್ಟೇ. ಒಂದು ಲಿಂಕ್ ಆ್ಯಕ್ಟಿವೇಟ್ ಮಾಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಒಬ್ಬೊಬ್ರು ಒಬ್ಬೊಬ್ರದ್ದು ಪ್ರಾಬ್ಲಮ್ ಇದು ಮಾಡ್ಕೋತೀನಿ. 1 ಅವರ್ ಡಿಸ್ಕಸ್ ಮಾಡೋಣ, ಡಿಸ್ಕಸ್ ಮಾಡ್ಬಿಟ್ಟು ಎಂಡ್ ಮಾಡೋಣ. ಇದು ಮಾಡೋದ್ರೆ ಇನ್ಮೇಲೆ ತಲೆ ಬಿಸಿನೇ ಇರೋಲ್ಲ ಯಾರಿಗೂ. 1 ಅವರ್ 2 ಅವರ್ಸ್ ಇದು ಮಾಡೋದ, ಯಾರು ಕ್ವಶನ್ಸ್ ಕೇಳಿರ್ತೀರೋ ಅವ್ರಿಗೆ ಸ್ಟೇಟಸ್ ಹಾಕ್ತೀನಿ. ಸೊ ನಂಬರ್ನ ಸೇವ್ ಮಾಡ್ಕೊಳ್ಳಿ ಇನ್ಮೇಲೆ. ಇಷ್ಟು ದಿನ ನಾನು ಯಾವತ್ತೂ ಹೇಳ್ತಿರಲಿಲ್ಲ. ಇಲ್ಲೇನಾಗುತ್ತೆ ಅಂತಂದರೆ ನಾವು ಯಾವತ್ತು ಏನು ಡಿಸ್ಕಸ್ ಮಾಡ್ತೀವಿ ಸ್ಟೇಟಸ್ ಹಾಕ್ತೀನಿ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಥರ ಜಾಯ್ನ್ ಆಗ್ತೀರಾ, ಜಾಯ್ನ್ ಆಗ್ತಿದ್ದಂಗೆ ಎಂಡ್ ಆಗುತ್ತೆ. ಸೊ ಮೀಟಿಂಗಲ್ಲಿ ಜಾಯ್ನ್ ಆಗಿರ್ತೀರ, ಡಿಸ್ಕಸ್ ಮಾಡ್ತೀವಿ, ಎಂಡ್ ಮಾಡ್ತೀವಿ. 1 on 1 ಇರುತ್ತೆ, ಒಬ್ರದ್ದಾದ್ಮೇಲೆ ಇನ್ನೊಬ್ಬರನ್ನ ಆ್ಯಡ್ ಮಾಡ್ಕೋತೀವಿ, ಅಂದರೆ ಗ್ರೂಪ್ಗೆ ಜಾಯಿನ್ ಮಾಡ್ತೀವಿ. ಕಾನ್ವರ್ಸೇಷನ್ಸ್ಗಳು ನಡಿಬೇಕಾದ್ರೆ ಅಷ್ಟೇ step by step, step by step ಇರುತ್ತೆ. ಸ್ಪೆಸಿಫಿಕ್ಕಾಗಿ ಟೈಮ್ ಕೊಟ್ಟರೆ ಸಿಕ್ಕಾಪಟ್ಟೆ ಡ್ರ್ಯಾಗ್ ಆಗ್ತಿದೆ, ಸೊ ಅವಶ್ಯಕತೆ ಇಲ್ಲ ನನಗೆ. ಹಾಗಾಗಿ ಅವಶ್ಯಕತೆ ಇರೋದು ಟೈಮ್ ತೊಗೊಳ್ಳಿ, ಇಲ್ಲದಿರೋರು ಜನರಲಾಗಿ ಏನು ಕೇಳ್ತಾ ಇದ್ದಾರೆ ಒಂದು ಟೈಮ್ ಕೊಡ್ತೀನಿ, 7 to 8 ಆ ಥರ ಏನಾದ್ರು ಟೈಮಲ್ಲಿ ಡಿಸ್ಕಸ್ ಮಾಡಿ. ಆ್ಯಂಡ್ ವೀಕ್ಲಿ ಒಂದು ಸಲ ನಾನು ಡಿಸ್ಕಷನ್ ಮಾಡ್ತೀನಿ. ಸೊ ಇದಿಷ್ಟು ಅನೌನ್ಸ್ ಮಾಡಬೇಕಿತ್ತು. ಹೊರಗಡೆ ಇದ್ದೀವಿ, ಇನ್ನೂ ಒಂದು 2 ಡೇಸ್ ಎಕ್ಸ್ಟೆಂಡ್ ಆದರೂ ಆಗೋ ಚಾನ್ಸಸ್ ಇವೆ. ಆನ್ಲೈನ್ ಅಥವಾ ಸಾಫ್ಟ್ವೇರ್ ಮುಖಾಂತರ ಏನು ಅಪ್ಡೇಟ್ ಆಗ್ತಿದೆ ಯೂಸ್ ಮಾಡ್ಕೊಳ್ಳಿ. ನೇಮ್ದು ಕಂಪ್ಲೀಟ್ ಟೋಟಲ್ಸ್ ಲಿಸ್ಟನ್ನು ಈ ವಾರ ಅಪ್ಡೇಟ್ ಮಾಡಿ ಕಂಪ್ಲೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಅದು 3 3 5 5 ವಿಡಿಯೋಸ್ ರೆಗ್ಯುಲರಾಗಿ ಬರ್ತಾ ಇರ್ತಾ ಇರ್ತವೆ. ಶೆಡ್ಯೂಲ್ ಮಾಡಿರ್ತೀವಿ. ಶೆಡ್ಯೂಲಿಂಗ್ ಅಂದರೆ ಯಾರಿಗಾರು ಐಡಿಯಾ ಇದ್ದರೆ ದಯವಿಟ್ಟು ಕೇಳ್ಕೊಳ್ಳಿ. ಶೆಡ್ಯೂಲ್ ಬಂದು ನಾವು ಅಪ್ಡೇಟ್ ಮಾಡ್ತಾ ಕೂರಲ್ಲ, ಒಂದು ವಾರಕ್ಕೆ ಒಂದ್ಸಲ ಒಂದು ವೀಕಿಗೆ ಎಷ್ಟು ಬೇಕು ಎಷ್ಟು ಅಪ್ಡೇಟ್ ಮಾಡಿರ್ತೀವಿ. ಅದು ಆ ಒಂದು ಟೈಮಲ್ಲಿ ಆಟೋಮೆಟಿಕ್ಕಾಗಿ ವೀಡಿಯೋ ಬರ್ತಾ ಇರ್ತದೆ. ಯಾರಿಗಾರು ನಾವೇ ಅಪ್ಡೇಟ್ ಮಾಡ್ತಾ ಇದ್ದೀವಿ, ನಾವೇ ಎಕ್ಸ್ಪ್ಲೈನ್ ಮಾಡ್ತಿದ್ದೀವಿ, ಅಥವಾ ನಾವೇ ಹೇಳ್ತಾ ಇದ್ದೀವಿ, ನಾವೇ ಇದನ್ನೆಲ್ಲ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತಿದ್ದೀವಿ, ಬಟ್ ನಮ್ಮ ಫೋನ್ ಎತ್ತಿಲ್ಲ, ಅದರೆಲ್ಲ ತೊಗೋಬೇಡಿ. ಶೆಡ್ಯೂಲ್ ಮಾಡಿರ್ತೀವಿ, ಮುಗೀತು. ಇನ್ನು ನಾನು ಇರೋ ಪ್ಲೇಸ್ ಏನಿದೆ ಆ ಪ್ಲೇಸಲ್ಲಿ ಒಂದು ಟೈಮಲ್ಲಿ ನಾನು ಕನಸೋದು, ಅಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಒಂದು ನಿಮಗೆ ಚೆನ್ನಾಗಿ ನೋಡಿಕೊಂಡಾಗ ಅದು ಪುನಃ ನನಗೆ ಇದು ಸಿಗೋದಿಲ್ಲ, ಮಿಸ್ ಮಾಡೋಕ್ಕಾಗಲ್ಲ. ಮತ್ತು ಪರ್ಟಿಕ್ಯುಲರ್ ಟೈಮಲ್ಲಿ ನಮ್ಮದೊಂದು ಇಂಟೆನ್ಷನ್ ಇದೆ, ಏನೋ ಒಂದು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ಕೆಲವು ಪ್ರಾಕ್ಟೀಸಸ್ ಇರ್ತವೆ, ಅಲ್ಲಿ ಬಂದು ನಾವು ಸೆಟ್ಲ್ ಆಗಿದ್ದೀವಿ, ಸರಿನಾ? ಸೊ ಯೂಟ್ಯೂಬ್ ಡೆಡ್ ಆಗಬಾರ್ದಾಗಿತ್ತು, ಕಾರಣಾಂತರಗಳಿಂದ ಸರಿಯಾಗಲಿಲ್ಲ. ಮಿಸ್ಟೇಕ್ಸ್ನ ರೆಕ್ಟಿಫೈ ಮಾಡ್ಕೊಂಡಿದ್ದೀವಿ, ಮಿಸ್ಟೇಕ್ ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ. ಥಿಯರಿ ಪಾರ್ಟ್ ಏನಿದೆ ಆಸ್ಟ್ರಾಲಜಿ ಕಂಪ್ಲೀಟಾಗಿ ಕಲಿತಾ ಹೋಗಿ. Vastu topic separate channel already ಮಾಡಿದ್ದೀನಿ, ಅದು ವಿತ್ ವೀಡಿಯೋಸ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಸೈಟ್ಗೆ ಹೋಗಿರೋದೆಲ್ಲನೂ ಅದನ್ನು ಮುಂದೆ ಅಪ್ಡೇಟ್ ಮಾಡ್ತೀನಿ. ನಂಬರ್ಸ್ ಏನು ಅಪ್ಡೇಟ್ ಆಗಿತ್ತು ನಂಬರ್ಸ್ ಎನ್ಕ್ವೈರಿ ಮಾಡಿ. ಆ್ಯಂಡ್ ಯಾವಾಗಲೂ ಅಷ್ಟೇ ಒಂದು ನಂಬರ್ ಏನಿದೆ ಇವರು ಜಸ್ಟ್ ಇವರು ನಮ್ಮದು ಇರ್ತೀವ ಇಲ್ವೋ, ಏನು ಮಾಡ್ತಿದ್ದೀವಿ, ಸಿಗ್ತೀನೋ ಸಿಗಲ್ವೋ ಇಷ್ಟೇ ಹೇಳ್ತಾರೆ ಇವರು.
ಇದನ್ನು ಸ್ವಲ್ಪ ನೋಡ್ಕೊಳ್ಳಿ, ಇಷ್ಟೇ. ಇದು ಬಿಟ್ಟವ್ರದ್ದು ಬೇರೆ ಏನೂ ಗೊತ್ತಿರಲ್ಲ. ನಾವು ನಮ್ಮ ಕಡೆಯಿಂದ ರಿಪ್ಲೈ ಮಾಡಿಲ್ಲ ಏನಿಲ್ಲ ಅಂದರೆ ಇದು ಇನ್ಮೇಲೆ ಆಟೋಮೆಟಿಕ್ ಆಗುತ್ತೆ. ಅದು ಇಷ್ಟು ದಿನ ರಿಪ್ಲೈ ಬರಲ್ಲ ಅದು ಇದು ಅಂತ. ಆಮೇಲೆ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದು ಹೇಳಿ ಅದು ಹೇಳಿ ಇದು ಹೇಳಿ ಅದು ಹೇಳಿ ಇಲ್ಲ ವಾಟ್ಸಪ್ಪಲ್ಲಿ ನಾನು ಅವಾಗ ಸುಮಾರು ಸಲ ಹೇಳಿದ್ದೀನಿ, ವಾಟ್ಸಪ್ಪಲ್ಲಿ ಎಷ್ಟು ಮೆಸೇಜ್ ನೋಡೋಕ್ಕಾಗುತ್ತೆ, ನೋಡೋಕ್ಕಾಗಲ್ಲ ಅಂತ. ಬಟ್ ಬೇರೆದು ಸ್ಪೆಸಿಫಿಕ್ಕಾಗಿ ಕೇಳ್ತಿರಲ್ಲ, ನೇಮ್ ನಂಬರ್ ಇದು ಪರ್ಟಿಕ್ಯುಲರ್ ಆಗಿ ಕೇಳೋಂಥದ್ದಕ್ಕೆಲ್ಲ ಇನ್ಮೇಲೆ ಅದೇ ಆಟೋಮೆಟಿಕ್ಕಾಗಿ ಕೆಲವು ಕ್ವಶನ್ಸ್ ಕೇಳ್ಕೊಂಡು ನಿಮ್ಗೆ ಏನು ಬೇಕೋ ಅದು ಕೊಡುತ್ತೆ, ಆಯಿತಾ? ಅದನ್ನು ಚಾಟ್ ಬಾಟ್ ಅಂತಾರೋ ಅಂದ್ಕೊಳ್ಳಿ, ಅಥವಾ ಆಟೋಮೇಷನ್ ಮೇಲೆ ವರ್ಕ್ ಮಾಡಿದ್ದೀವಿ ಅಂತಾರೋ ಅಂದ್ಕೊಳ್ಳಿ. ಸೊ ಒಂದು ಬಾಟ್ ಇರುತ್ತೆ, ಅದಕ್ಕೆ ನಾವು ಕೆಲಸ ಹೇಳಿರ್ತೀವಿ. ಅದು ಫಸ್ಟ್ ಏನಾಗ್ತಿತ್ತು, ನಿಮಗೆ ಸ್ಪೆಸಿಫಿಕ್ ಕೀವರ್ಡ್ಸ್ ಮೇಲೆ ಟ್ರಿಗರ್ ಆಗ್ತಿತ್ತು. ಈಗ ನೀವೇನು ಕ್ವಶನ್ ಕೇಳ್ತೀರ ಅದನ್ನೇ ಅರ್ಥ ಮಾಡ್ಕೊಂಡು ಅದು ರಿಪ್ಲೈ ಮಾಡುತ್ತೆ. ನಾವೇನು ಮಾಡ್ತೀವಿ, ಇದಕ್ಕೆ ನಾವೇನು ಇನ್ಪುಟ್ ಕೊಡಬೇಕು, ಟ್ರೈನಿಂಗ್ ಕೊಟ್ಟಿರ್ತೀವಿ, ಅದ್ರ ಪಡೆದು ನಿಮ್ಗೆ ರಿಪ್ಲೈ ಕೊಡುತ್ತೆ. ಇಷ್ಟು ಅನೌನ್ಸ್ ಮಾಡಬೇಕಿತ್ತು, ಇದಕ್ಕಿಂತ ಇನ್ಮೇಲೆ ಇದು ಬೇಡ. ಆ್ಯಂಡ್ research ಗಿಸರ್ಚ್ ಎಲ್ಲ ಆಗಿದೆ ಆಲ್ರೆಡಿ. ಸೊ ನಮಗೆ 3ರಿಂದ 5 ನಿಮಿಷ ಮಾತ್ರ, ಎಲ್ಲನೂ ಒಂದೇ ವೀಡಿಯೋಸ್ ಮಾಡ್ಬೋದಾಗಿತ್ತು. 3ರಿಂದ 5 ನಿಮಿಷ ಮೇಲೆ ವೀಡಿಯೋ ಮೇಲೆ ಮಾಡೋದು ಬೇಡ ಚಾನಲಲ್ಲಿ ಅಂತ ಬಿಟ್ಟು ಫಿಕ್ಸ್ ಆಗಿದ್ದೀವಿ. ಲೈವಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅದು ಲೆಂತಿ ಇರುತ್ತೆ ಅದು. ಸೊ ಏನು ಹೇಳ್ಬೇಕಂದ್ರೆ ಇನ್ಮೇಲೆ ಲೈವಲ್ಲಿ ಲೆಂತಿ ಟಾಪಿಕ್ಗಳು. ಸೊ ಲೈವಲ್ಲಿ ಡಿಸ್ಕಸ್ ಮಾಡ್ತೀನಿ, ವೀಕ್ಲಿ ಒನ್ಸ್ ಆರಾಮಾಗಿ ಡಿಸ್ಕಸ್ ಮಾಡೋಣ. ಕೆಲವು ಕ್ವಶನ್ಸ್ ಕೇಳಿರೋದು ಹೇಳಿರೋದು ಸರಿ ತಪ್ಪು, ಅವ್ರು ಆ ರೀತಿ ಹೇಳಿದ್ರು ಈ ರೀತಿ ಹೇಳಿದ್ರು, 7ನೇ ನಂಬರ್ ಯೂಸ್ ಮಾಡಬೇಕಾ ಮಾಡಬಾರ್ದಾ, ಸ್ಟಾರ್ಟಿಂಗಲ್ಲಿ ಬರಬೇಕಾ ಬರಬಾರ್ದಾ, ನಾನು ಬರೀ 9 ಯೂಸ್ ಮಾಡ್ತೀನಿ, ನಂಗೆ ಬೇರೆ ಏನೂ ಬೇಡ, 9ನೇ ನಂಬರೇ ಹೇಳಿದ್ದಾರೆ. ಯಾರೋ ಹೇಳಿದ್ರು 6ನೇ ನಂಬರ್ ಯೂಸ್ ಮಾಡಿ ಸ್ಟಾರ್ಟಿಂಗಲ್ಲಿ ತುಂಬ ಒಳ್ಳೆಯದು ಅಂತ, ಯಾಕೆ ಯೂಸ್ ಮಾಡಬಾರ್ದು? ಆಮೇಲೆ 35 ಬಂದು ಬುಧ ಮತ್ತು ಗುರುಗೆ ಸಂಬಂಧದಲ್ಲಿ ಒಂದು ಸ್ಟೋರಿ ಇದೆ, ಅದು ಚಂದ್ರ ಬುಧ ಮತ್ತು ಗುರು ಇದರ ಆಧಾರದ ಮೇಲೆ ತಪ್ಪು ಅಂತಂದರೆ 1 ಮತ್ತು 6 ಏನಿದೆ ಇದು ಸೂರ್ಯ ಮತ್ತು ಶುಕ್ರ, ಇದು ಕೂಡ ಒಟ್ಟಿಗೆ ಇದ್ದರೆ ಒಳ್ಳೆಯದು. ಬಟ್ ಇದು ಕಂಬಸ್ಟ್ ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ಸಣ್ಣಗಿರುವಂಥ ಗ್ರಹ ತುಂಬ ಹತ್ರ ಆದಾಗ ಇದ್ರ ಎಫೆಕ್ಟ್ ಇರಲ್ಲ, ನೆಗೆಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಈ ಲಾಜಿಕ್ ಯಾರು ಎಕ್ಸ್ಪ್ಲೇನ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಬಟ್ ಎರಡೂ ಕೂಡ ಶುಕ್ರ ಮತ್ತು ಗುರು ಕಂಪ್ಲೀಟಾಗಿ, ಶುಕ್ರ ಮತ್ತು ಗುರು ಏನಿದೆ ಕಂಪ್ಲೀಟ್ ಯಾವಾಗಲೂ ಕೂಡ ಒಳ್ಳೆಯದೇ ಕೆಲಸ ಮಾಡೋದು. ಸೂರ್ಯನ ನಾವು ಆಸ್ಟ್ರಾಲಜಿಲಿ ಒಳ್ಳೆ ಗ್ರಹ ಅಂತ ಇದು ಮಾಡಲ್ಲ, ಆಯಿತಾ? ಒಳ್ಳೆ ಗ್ರಹಗಳು ಪಾಪಿ ಗ್ರಹಗಳು ಈ ಥರ ಇದು ಮಾಡ್ತಾ ಹೋಗ್ತೀವಿ. ಆ ಟೈಮಲ್ಲಿ ನಾವು ಇದನ್ನು ಒಳ್ಳೆ ಗ್ರಹ ಅಂತ ಹೇಳಲ್ಲ, ಸೂರ್ಯ ಒಳ್ಳೇದು ಒಳ್ಳೇದೇ ಮಾಡುತ್ತೆ ಅಂತ ಹೇಳಲ್ಲ, ಅದು ನೆಗೆಟಿವ್ ಪಾಸಿಟಿವ್ ಎರಡನ್ನೂ ಕೊಡುತ್ತೆ ಅದರ ಒಂದು ತತ್ವದ ಮೇಲೆ. ಆ ರೀತಿ ನೋಡಿದಾಗ 1 ಮತ್ತು 6 ಚೆನ್ನಾಗಿರಬೇಕು, ರಿಸಲ್ಟ್ ಚೆನ್ನಾಗಿ ಕೊಡಬೇಕು. ಬಟ್ ಅದು ಯಾಕೆ ಕೊಡ್ತಿಲ್ಲ? ಬಟ್ ಒಂದೇ ನಂಬರ್ ನಾವೆಲ್ಲ ಕಡೆ ಯೂಸ್ ಮಾಡ್ತಿದ್ದೀವಿ, ಟೋಟಲ್ ಒಂದೇ ಯೂಸ್ ಮಾಡ್ತೀವಿ. ಬಟ್ astrology ಮಿಕ್ಸ್ ಮಾಡಿದಾಗ ಇದು ಹಂಗಾರೆ ಕೆಟ್ಟದು ಅಂತ ಆಗಬೇಕು. ನಾವು ಬರೀ 3 ಮತ್ತು 6 ಮಾತ್ರ ಯೂಸ್ ಬೇಕು, 5 ಯಾಕೆ ಕೊಡ್ತಾ ಇದ್ದೀರಾ? 5 ಪ್ರಾಬ್ಲಮ್ ತಾನೆ, 5 ಡ್ಯೂಯಲ್ ನೇಚರ್ ಇದೆ, ಅದು ಮುಂದೊಂದು ಇನ್ನೊಂದಿರುತ್ತೆ, ಮಕ್ಕಳ ವಿಷಯದಲ್ಲಿ ಪ್ರಾಬ್ಲಮ್ ಕೊಡುತ್ತೆ, ಎಲ್ಲನೂ ಇದೆ. ಬಟ್ ನಂಬರ್ 5ನ ಜಾಸ್ತಿ ಆ್ಯಕ್ಟಿವೇಟ್ ಯಾಕೆ ಮಾಡ್ತಿದ್ದೀರಾ? ಇದೆಲ್ಲನೂ ಕೂಡ ಡಿಸ್ಕಷನ್ ಮುಖಾಂತರ ಇಷ್ಟು ದಿನ ಹೇಳ್ತಾ ಇದ್ವಿ, ಈಗ ಡೈರೆಕ್ಟಾಗಿ ಹೇಳ್ತೀನಿ. ನಂಬರ್ 5 ಪ್ರಾಬ್ಲಮ್ ಸುಮಾರು ಜನ ಕೊಡುತ್ತೆ, ಸುಮಾರು ಜನಕ್ಕೆ ಮಕ್ಕಳ ವಿಷಯದಲ್ಲಿ ಫ್ಯಾಮಿಲಿ ಇದು ಕನ್ಸೀವಲ್ ಇಶ್ಯೂಸ್ಗಳು ಕೊಡ್ತವೆ. ಸುಮಾರು ಜನ ಇಂಡೈರೆಕ್ಟಾಗಿ ಯೂಸ್ ಮಾಡ್ತಿದ್ದೀರಾ ನಂಬರ್ 5. ಹೇಳಿದ್ರೆ ಕೊಟ್ಟಿರೋ ವ್ಯಕ್ತಿಗಳು ಗಾಬರಿ ಆಗ್ಬಿಡ್ತೀರ. ಈಗ ಮಕ್ಕಳು ಕೊಟ್ಟಿರ್ತೀರ, ಚಿಕ್ಕವ್ರು ಕೊಟ್ಟಿರ್ತೀರ. ಸೊ ಯಾರಿಗೆ ಒಳ್ಳೇದು ಯಾರಿಗೆ ಕೆಟ್ಟದ್ದು, ನನಗೆ ಒಳ್ಳೇದಾ ನಿಮ್ಗೆ ಒಳ್ಳೇದಾ, ಯಾರು ಹೇಳ್ತಾರೆ ಇದನ್ನು? ಒಂದು ಕೆಲವು ಕಡೆ ಬಂದು ಜನರಲ್ ಆಗಿ.
ಇನ್ನೊಂದು ಕಡೆ ಬಂದು ಸ್ಪೆಸಿಫಿಕ್ ಆಗಿ ಇಂಥ ವ್ಯಕ್ತಿಗೇನೆ ಇದು ತಪ್ಪು, ಇಂಥ ವ್ಯಕ್ತಿಗಳಿಗೆ ಇದನ್ನು ಯೂಸ್ ಮಾಡಿ ಏನೂ ಆಗಲ್ಲ. ಸೊ ನಾವು ಈ ಒಂದು ಇದರಲ್ಲಿ ಟ್ರೈ ಮಾಡ್ತಾ ಇದ್ದೀವಿ. ಸ್ಪೆಸಿಫಿಕ್ ಆಗಿ ಡೇಟ್ ಆಫ್ ಬರ್ತ್ ಇಲ್ಲದೇ ಅಥವಾ ಯಾರು ಕೊಡ್ತಿದ್ದೀರಾ ಅಂತ ಗೊತ್ತಿಲ್ಲದೇ ನಾವು ಇದನ್ನು ಜಡ್ಜ್ ಮಾಡಬಾರ್ದು ಅಂತ ನಾವು. ಬಟ್ ಇಲ್ಲೇನಾಗ್ತದೆ ಅಂದರೆ ಕಾನ್ಸೆಪ್ಚುಲಿ ಬಂದಾಗ ಎಲ್ಲರೂ ಹೇಳೋದೇನೆಂದರೆ ಈ ಒಂದು ನಾಲ್ಕನ್ನು ಯೂಸ್ ಮಾಡಿ ಅಂತ. ಸೊ ಯಾರೋ ಒಬ್ರು ಇದು ಮಿಕ್ಸ್ ಮಾಡಿ ಹೇಳ್ತಾ ಇದ್ದಾರೆ ಅಂತಂದರು ಯಾರು ಹೇಳಿದ್ರು ಪರವಾಗಿಲ್ಲ, ಬಟ್ ನನ್ ಕೇಳಿದಾಗ ನನಗೆ ಅವ್ರು ಯಾರು ಅಂತಲೂ ಬೇಡ, ನನ್ ಕೇಳಿದಾಗ ಆ ರೀತಿ ಬಂತು ಅಂತಂದರೆ ಎರಡೂ ಕೂಡ ಒಳ್ಳೆ ಗ್ರಹಗಳೇ. ಆಮೇಲೆ ಬುಧ ಗ್ರಹ ಏನು ಮಾಡುತ್ತೆ, ಯಾವ ಗ್ರಹದ ಜೊತೆ ಇರುತ್ತೆ ಅದರ ರೀತಿಯಲ್ಲೇ ಕೆಲಸ ಮಾಡುತ್ತೆ. ಹಂಗೆ ನೋಡ್ತಾ ಹೋದ್ರೆ ಅಂದರೆ 3 5 ನಿಮ್ಮ ಕಾಂಬಿನೇಷನ್ ಚೆನ್ನಾಗಿ ಬರಬೇಕಲ್ಲ ಅಸ್ಟ್ರಾಲಜಿ ಮೇಲೆ ಬರ್ತೀರಾ ಅಂತಂದರೆ. ಬಟ್ ನಾವಿಲ್ಲೇನು ಮಾಡ್ತೀವಿ, ಬುಧ ಗ್ರಹ ಏನಿದೆ ಮತ್ತು ಗುರು ಏನಿದೆ, ಚಂದ್ರನ ಸ್ಟೋರಿ ಏನಿದೆ, ಈ ತಾರಾ ಒಂದು ಸ್ಟೋರಿ ಏನಿದೆ, ಇದು 4 ಜನದ ಸ್ಟೋರಿ, ಇದರ ಪ್ರಕಾರ ಇದಕ್ಕೆ ಶಾಪ ಇರುತ್ತೆ. ಸೊ ಶಾಪಗ್ರಸ್ತ ಗ್ರಹ ಅಂದ್ಕೊಂಡು ನಾವು ಸ್ವಲ್ಪ ಅದನ್ನೆಲ್ಲೋ ಒಂದು ಕಡೆ ಹೈಲೈಟ್ ಮಾಡೋದಿಲ್ಲ. ಇದನ್ನು ನಾವು ಡಿಸ್ಕಸ್ ಮಾಡೋಣ. ಬಟ್ ಕನ್ಫ್ಯೂಷನ್ ಬೇಡ, ಮಾತಾಡ್ತೀನಿ, ನನ್ನ ಒಂದು ಒಪಿನಿಯನ್ ಏನಿದೆ ಅದು ಚಾನಲ್ ಶೇರ್ ಮಾಡ್ತೀನಿ, ರಿಮೈನಿಂಗ್ ನೀವು ಚೂಸ್ ಮಾಡಿ. ಸೊ ಇಷ್ಟು ಅನೌನ್ಸ್ ಮಾಡಬೇಕಿತ್ತು, ಇದನ್ನು ಮುಂಬರುವ ದಿನಗಳಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾ ಹೋಗೋಣ. Thank you.